ಆ ಒಂದು ಕೆಲಸವನ್ನು ಮಾಡಿದ್ದಿದ್ರೆ ಇಂತಹ ದುರಂತ ಸಂಭವಿಸ್ತಾನೆ ಇರಲಿಲ್ಲ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಇತ್ತೀಚೆಗೆ ಕರ್ನಾಟಕದಲ್ಲಿ ಒಂದು ಪ್ರಕರಣ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅದೇನಪ್ಪ ಅಂತಂದರೆ, ನಟ ದರ್ಶನ್ ಮತ್ತು ಅವರ ಸಹಚರರು renuka swamy ಎನ್ನುವಾತನನ್ನು ಕೊಲೆ ಮಾಡಿದ್ದಾರೆ ಎನ್ನುವಂತಹ ಪ್ರಕರಣ. ಈ ವಿಡಿಯೋದಲ್ಲಿ ನಟ ದರ್ಶನ್ ಮತ್ತು ಅವರ ಸಹಚರರು ಮಾಡಿರುವುದು ತಪ್ಪೋ ಸರಿಯೋ, ಅಥವಾ ರೇಣುಕಾ ಸ್ವಾಮಿಯವರು ಮಾಡಿರುವುದು ಸರಿಯೋ ತಪ್ಪೋ, ಅಥವಾ ajith hanumakkanavar ಮಾತನಾಡುತ್ತಿರುವುದು ಸರಿಯೋ ತಪ್ಪೋ ಎನ್ನುವುದರ ಬಗ್ಗೆ ಅಲ್ಲ. ಇದೆಲ್ಲ ನಮ್ಮ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಘಟನೆಗಳ ಬಗ್ಗೆ ನಾನು ಮಾತನಾಡ್ತಾ ಇದ್ದೇನೆ. ಅದೇನಪ್ಪ ಅಂತಂದರೆ, ನಮ್ಮ ಜೀವನದಲ್ಲೂ ಸಹ ಒಂದ್ಸಲ ಅಂದ್ಕೊಂಡಿರ್ತೀವಿ, ಛೇ, ಆ ಒಂದು ಕೆಲಸ ಮಾಡಿದಿದ್ರೆ ಇಂತಹ ದುರಂತ ಸಂಭವಿಸ್ತಾನೆ ಇರಲಿಲ್ಲ ಅಥವಾ ಜಗಳಗಳು ನಡೀತಾನೆ ಇರಲಿಲ್ಲ. ಅಷ್ಟಕ್ಕೂ ಆ ಒಂದು ಕೆಲಸ ಯಾವುದಪ್ಪ ಅಂತಂದರೆ, ನಮ್ಮ ಮನಸ್ಸಿನ ಮೇಲೆ ಹಿಡಿತವನ್ನು ಸಾಧಿಸುವುದು. ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಒಂದಲ್ಲ ಒಂದು ದಿನ ನಾವು ನಮ್ಮ ಮನೆಯವರ ಜೊತೆನೋ, ಅಕ್ಕಪಕ್ಕದವರ ಜೊತೆನೋ, ಬಂಧು ಮಿತ್ರರ ಜೊತೆನೋ ಅಥವಾ ಅಪರಿಚಿತರ ಜೊತೆನೋ ಜಗಳ ಆಡಿರ್ತೀವಿ. ಆ ಕ್ಷಣದಲ್ಲಿ ನಮಗೆ ನಮ್ಮ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಲು ಸಾಧ್ಯವಾಗಿರುವುದಿಲ್ಲ. ಅದಾದ ಕೆಲವು ಕ್ಷಣಗಳ ಬಳಿಕನೋ ಕೆಲವು ದಿನಗಳ ಬಳಿಕನೋ ನಮಗೆ ಮನವರಿಕೆಯಾಗುತ್ತೆ. ಅದೇನಪ್ಪ ಅಂತಂದರೆ, ಛೇ, ಆ ಒಂದು ಕ್ಷಣದಲ್ಲಿ ನಾನು ಸ್ವಲ್ಪ ತಾಳ್ಮೆ ವಹಿಸಿದ್ದರೆ ಅಥವಾ ಆ ಒಂದು ಕ್ಷಣದಲ್ಲಿ ನನ್ನ ಮನಸ್ಸನ್ನು ನಾನು ಕಂಟ್ರೋಲ್ ಮಾಡಿಕೊಂಡಿದ್ರೆ ಆ ಥರ ಒಂದು ಜಗಳಗಳು ಆಗ್ತಾನೆ ಇರಲಿಲ್ಲ ಅಥವಾ ಆ ಥರ ಒಂದು ದುರಂತವು ಸಂಭವಿಸ್ತಾನೆ ಇರಲಿಲ್ಲ ಅಂತ ಅನಿಸಿರುತ್ತೆ. ಹೌದು ಗೆಳೆಯರೇ, ನಾವು ನಮ್ಮ ಮನಸ್ಸಿನ ಮೇಲೆ ಹಿಡಿತವನ್ನು ಸಾಧಿಸಿದರೆ ಯಾವುದೇ ರೀತಿಯ ಜಗಳಗಳು, ದುರಂತಗಳು ಸಂಭವಿಸುವುದು ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಮೇಲ್ನೋಟಕ್ಕೆ ಇದು ನಾನು ಮಾತನಾಡಿದಷ್ಟು ಸುಲಭವಲ್ಲ, ಆದರೂ ನಮ್ಮ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಿದಷ್ಟು ನಮಗೆ ಒಳ್ಳೆಯದೇ ಆಗುತ್ತದೆ. ನಮ್ಮ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಲು ಇರುವ ದಾರಿಗಳು ಯಾವುವಪ್ಪ ಅಂತ ನೋಡೋದಾದರೆ, ಮೊದಲನೇದಾಗಿ ಧ್ಯಾನ ಮಾಡುವುದು. ಹೌದು ಸ್ನೇಹಿತರೆ, ಧ್ಯಾನ ಮಾಡುವುದು ಎಲ್ಲ ಕಾಲಕ್ಕೂ ಎಲ್ಲರಿಗೂ ಒಳ್ಳೆಯದೇ. ಒಂದು ಕ್ಷಣ ನಿಮಗೆ ಧ್ಯಾನ ಮಾಡಲು ಆಗದಿದ್ದರೆ ಒಂದು ದಿನದಲ್ಲಿ ಕನಿಷ್ಠ 5 ರಿಂದ 10 ನಿಮಿಷಗಳವರೆಗೆ ಯಾವುದೇ ಒಂದು ಕೆಲಸವನ್ನು ಮಾಡದೆ ಅಥವಾ ಯಾವುದರ ಬಗ್ಗೆ ಯೋಚನೆ ಮಾಡದೆ ಸುಮ್ಮನೆ ಹಾಗೆ ಕುಳಿತುಕೊಳ್ಳಲು ಆರಂಭಿಸಿ. ಕ್ರಮೇಣ ನಿಮಗೆ ನಿಮ್ಮ ಮನಸ್ಸಿನ ಮೇಲೆ ಹಿಡಿತವನ್ನು ಸಾಧಿಸುವುದು ಸುಲಭವಾಗುತ್ತದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಎನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.